ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಶ್ರೀ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಸೂರ್ಯನ ಆವಾಸ ಸ್ಥಾನ ಆದ್ದರಿಂದ ಈ ಒಂದು ಕ್ಷೇತ್ರಕ್ಕೆ ಸೂರ್ಯಪುರ ಅಂತ ಅಂತೇಳಿ ಐತಿಹಾಸಿಕ ಹೆಸರಿದೆ. ಇಲ್ಲಿ ಸೂರ್ಯ ಅಂತ ಅಂತಂದರೆ ನಾವು ಎಷ್ಟೋ ಸಲ ನಾವು ಚ ಯಾಕೆಂದರೆ ಕಣ್ಣಿಗೆ ಕಾಣತಕ್ಕಂತಹ ಪ್ರತ್ಯಕ್ಷ ದೇವರು. ಸೂರ್ಯ ಇಲ್ದಲೆ ಜಗತ್ತಿನಲ್ಲಿ ಏನೂ ಇದಿಲ್ಲ. ಮಕರ ಸಂಕ್ರಾಂತಿ ಮತ್ತು ರಥಸಪ್ತಮಿ ಈ ಎರಡೂ ಹಬ್ಬಗಳು ಕೂಡ ಭಗವಾನ್ ಸೂರ್ಯದೇವನ ಹಬ್ಬಗಳು. ಮಕರ ಸಂಕ್ರಾಂತಿ ಅಂತಂದರೆ ಸೂರ್ಯ ಹನ್ನೆರಡು ರಾಶಿಗಳಲ್ಲಿ ಆ ಜನವರಿ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕು ಸಾಮಾನ್ಯವಾಗಿ ಮಕರ ರಾಶಿಗೆ ಹೋಗ್ತಾನೆ. ಹೀಗೆ ಸೂರ್ಯ ಮಕರ ರಾಶಿಗೆ ಹೋಗ್ತಕ್ಕಂತಹ ಒಂದು ದಿನವನ್ನು ನಾವು ಮಕರ ಸಂಕ್ರಾಂತಿ ಅಥವಾ ಮಕರ ಸಂಕ್ರಮಣ ಅಂತ ಕರಿತಿರ್ತೀವಿ. ಈ ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು ಭಗವಾನ್ ಸೂರ್ಯದೇವನ ಹಬ್ಬ. ಹೀಗಾಗಿ ಭಗವಾನ್ ಸೂರ್ಯದೇವನಿಗೆ ಮೀಸಲಾದಂತಹ ಈ ಒಂದು ಹಬ್ಬವನ್ನು ನಾವು ಮಕರ ಸಂಕ್ರಾಂತಿ ಅಂತ ಬಿಟ್ಟು ಅಂತೇಳಿ ಕರಿತಾ ಇರ್ತೀವಿ. ಈ ಮಕರ ಸಂಕ್ರಾಂತಿ ದಿವಸ ಅಂದರೆ ಈ ಒಂದು ಸೂರ್ಯಪುರಕ್ಕೆ, ಅಂದರೆ ಭಗವಾನ್ ಸೂರ್ಯದೇವನ ಆವಾಸ ಸ್ಥಾನ ಅಂದರೆ ನೆಲೆಸಿರ್ತಕ್ಕಂತಹ ಒಂದು ಕ್ಷೇತ್ರ ಸೂರ್ಯಪುರ. ಅಂದರೆ ಇಂತಹ ಕ್ಷೇತ್ರ ಸೂರ್ಯಪುರಕ್ಕೆ ಕ್ಷೇತ್ರ ಹಲವಾರು ಕಡೆಗಳಿಂದ ಇವತ್ತು ಮಕರ ಸಂಕ್ರಾಂತಿ ದಿನ ಇಲ್ಲಿಗೆ ಬರ್ತಾ ಇರ್ತಾರೆ ಸೂರ್ಯಪುರಕ್ಕೆ. ಭಗವಾನ್ ಸೂರ್ಯದೇವ ನೆಲೆಸಿರ್ತಕ್ಕಂತಹ ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಇಂದು ದೇಶ ವಿದೇಶಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಇಲ್ಲಿ ಭಕ್ತರಿಗೆ ಎಲ್ಲರಿಗೂ ಕೂಡ ಇವತ್ತು ಆರೋಗ್ಯ ಅನ್ನತಕ್ಕಂಥದ್ದು ಬೇಕು. ಅಂದರೆ ಆರೋಗ್ಯಂ ಭಾಸ್ಕರಾದಿತ್ಯ ಅಂತ ಕರಿತೀವಿ. ಈ ಮಕರ ಸಂಕ್ರಾಂತಿ ದಿವಸ ಅಂದರೆ ಸೂರ್ಯ ದೇವನ ಹಬ್ಬದ ದಿನ ನಾವು ಸೂರ್ಯ ದೇವನನ್ನು ದರ್ಶನ ಮಾಡೋದ್ರಿಂದ, ಶ್ರೀ ಕ್ಷೇತ್ರ ಸೂರ್ಯಕ್ಕೆ ಬಂದು ಸೂರ್ಯಪುರಕ್ಕೆ ಬಂದು ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡೋದ್ರಿಂದ ನಮಗೆ ಆರೋಗ್ಯ, ಆಯುಷು, ಐಶ್ವರ್ಯ ಸಿಗ್ತದೆ ಅಂತ ಬಿಟ್ಟು ಅಂತ ಬಿಟ್ಟು ನಂಬಿಕೆ ಇದೆ. ಹೀಗಾಗಿ ಇವತ್ತು ಎಲ್ಲ ದೇಶ ವಿದೇಶಗಳಿಂದ ಭಕ್ತಾದಿಗಳು ಈ ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಬಂದು ಶ್ರೀ ಸೂರ್ಯಾಂಜನೇಯ ಸ್ವಾಮಿ ದರ್ಶನವನ್ನು ಪಡೆದು ಅವರು ಆರೋಗ್ಯ, ಆಯುಷು, ಐಶ್ವರ್ಯವನ್ನು ಪಡ್ಕೊಳ್ತಾ ಇದ್ದಾರೆ.